ಹಾಗಾದ್ರೆ ಭಕ್ತನಾದ ಪೌಲನು ಕೂಡ ಹೇಳ್ತಾ ಇದ್ದಾನೆ, ಇವನು ಕೂಡ ಧರ್ಮಶಾಸ್ತ್ರ ಪೌಲನಿಗೆ ಎಲ್ಲ ಕೂಡ ಚೆನ್ನಾಗಿ ಗೊತ್ತು. ಯಾಕಂದ್ರೆ ಇವನು ಗಮಾಲಿಯೇಲನ ಹತ್ರ ಓದಿರ್ತಾನಂದ್ರೆ ಆಗಿನ ಕಾಲದಲ್ಲೇ ಯೂನಿವರ್ಸಿಟಿಯಲ್ಲಿ ಒಳ್ಳೆ ಇಂಜಿನಿಯರ್ ಓದ್ ಮುಗಿಸ್ಬೇಕಾದ ರೇಂಜಲ್ಲಿ ಎಲ್ಲವನ್ನ ಓದಿ ಮುಗಿಸ್ಬಿಟ್ಟಿರ್ತಾನೆ ಪೌಲನು. ಇಂಥ ಪೌಲನು ಹೇಳ್ತಾನೆ, ರಕ್ಷಣೆ ಹೊಂದಿದ ಮೇಲೆ ಲೋಕದ ಎಲ್ಲಾ ವಿಷಯಗಳು ನನಗೆ ಕಸಕ್ಕೆ ಸಮ, ಯೇಸುವನ್ನ ತಿಳಿದುಕೊಳ್ಳುವುದೇ ನನಗೆ ಶ್ರೇಷ್ಠವಾದದ್ದು ಅಂತಾಗಿ. ಹಲ್ಲೆಲೂಯಾ.
Amen. Hallelujah.
ಹಾಗಾದ್ರೆ ಲೋಕದಲ್ಲಿ ಇರೋ ಎಲ್ಲಾ ಸಂಗತಿಗಳು ಅವನು ಏನಕ್ಕೆ ಹೋಲಿಕೆ ಮಾಡ್ತಾ ಇದ್ದಾನೆ ಅಂದ್ರೆ ಕಸಕ್ಕೆ ಸಮ ಅಂತ ಹೇಳ್ತಾನೆ ಪೌಲ. ಹಲ್ಲೆಲೂಯಾ. ಯಾಕಂದ್ರೆ Bible ಅಲ್ಲಿ 13 ಪುಸ್ತಕ ಬರೀತಾನೆ.
Amen.
ಆಮೇಲೆ ಇವನು ಆಗಿನ ಕಾಲದಲ್ಲಿ ಇಂಜಿನಿಯರ್ ಎಲ್ಲ ಓದ್ ಮುಗಿಸ್ಬಿಟ್ಟಿರ್ತಾನೆ ಗಮಾಲಿಯೇಲನ ಮುಂದೆ. ಹಲ್ಲೆಲೂಯಾ. ಇಷ್ಟೆಲ್ಲ ಓದು ತಿಳುವಳಿಕೆ ಎಲ್ಲ ಇದ್ದವನು ಕೂಡ ಲೋಕದ ರೀತಿಲಿ ಲೋಕದ ಎಲ್ಲಾ ವಿಷಯಗಳು ಅವು ಕಸಕ್ಕೆ ಸಮ ಹೊರತು ಯೇಸುವಿಗೆ ಸರಿ ಸಮ ಬರಲ್ಲ.
Hallelujah.
ಹಲ್ಲೆಲೂಯಾ. ಆದ್ರಿಂದ ದೇವರನ್ನ ತಿಳಿದುಕೊಳ್ಳುವುದೇ ನನಗೆ ಶ್ರೇಷ್ಠವಾದದ್ದು ಎಂಬುದಾಗಿ
Hallelujah.
Amen. Hallelujah.
ಇವನು ಯಾವಾಗ ತಿಳಿದುಕೊಂಡ ಅವಾಗ ಇವನು ಸೇವೆಗಾಗಿ ಬರ್ತಾನೆ. ಸೇವೆಯಲ್ಲಿ ಎಲ್ಲ 12 ಜನ ಶಿಷ್ಯರನ್ನು ಕೂಡ ಹಿಂದಕ್ಕೆ ಹಾಕ್ತಾನೆ.
Amen.
ಹಲ್ಲೆಲೂಯಾ. ಒಂದು Running ರೇಸಲ್ಲಿ ಬಿಟ್ರೆ 13 ಜನರಲ್ಲಿ 12 ಜನ ಯೇಸು ಶಿಷ್ಯರೇ ಸೇವೆಯಲ್ಲಿ ಕಡಿಮೆ ಸೇವೆ ಮಾಡ್ತಾರೆ.
Hallelujah.
ಆದ್ರೆ 13ನೇ ಸೇವಕನಾಗಿ ಪೌಲ ಬರೋದಾದ್ರೆ ಈ ಪೌಲನು ಯೇಸುವಿನ 12 ಜನ ಶಿಷ್ಯರಿಗಿಂತ ಹೆಚ್ಚಿನ ಸೇವೆಯನ್ನ ಬೈಬಲ್ ಅಲ್ಲಿ ಮಾಡುವವನಾಗಿರ್ತಾನೆ.
Amen.
ಹಲ್ಲೆಲೂಯಾ. ಆದ್ರಿಂದ ಈ Bible ಅಲ್ಲಿ ಇವನೇ ಅತಿ ಹೆಚ್ಚು ಪುಸ್ತಕಗಳನ್ನ ಬರೆದಂತ ವ್ಯಕ್ತಿ ಯಾರಂತ ನೋಡಿದ್ರೆ ಅದು ಪೌಲನಾಗಿದ್ದಾನೆ.
Hallelujah. Amen.
ಆಮೇನ್.
Amen.
ನೋಡ.